ಭಾರತದಲ್ಲಿ ನಡೀತಾ ಇರೋ ಬಹುತೇಕ ಉಗ್ರ ಕೃತ್ಯಗಳಿಗೆ ಪಾಕಿಸ್ತಾನವೇ ಕಾರಣ. ಆದ್ರೆ ಪಾಕಿಸ್ತಾನಕ್ಕೆ ಪರೋಕ್ಷವಾಗಿ ಚೀನಾ ಕುಮ್ಮಕ್ಕು ಕೊಡ್ತಾ ಇದೆ. ಹೀಗಾಗಿ ಭಾರತದಲ್ಲಿ 26/11 ಅಂತ ದಾಳಿಗೆ ಮತ್ತೆ ಪ್ಲಾನ್ ಮಾಡಿದೆ ಎನ್ನಲಾಗ್ತಿದೆ. ಹಾಗಾದ್ರೆ ದಿಲ್ಲಿ ಸ್ಫೋಟಕ್ಕೆ ಶಂಕಿತ ಉಗ್ರ ಕುಕ್ಕರ್ ಬಾಂಬ್ ಅನ್ನೇ ರೆಡಿ ಮಾಡಿದ್ಯಾಕೆ? ಇಲ್ಲಿದೆ ನೋಡಿ ಆ ಕುರಿತ ಪಿನ್ ಟು ಪಿನ್ ಡೀಟೇಲ್ಸ್.
ಜಮ್ಮು ಕಾಶ್ಮೀರದ ವಿಶೇಷ ಸ್ಥಾನಮಾನ ರದ್ದುಪಡಿಸಿದ ಬಳಿಕ ಎಲ್ಒಸಿಯಲ್ಲಿ ಪಾಕ್ ಕೆಮ್ಮೋಕ್ಕೂ ಆಗ್ತಾ ಇಲ್ಲ. ಭಾರತೀಯ ಸೇನೆ ಗಡಿಯುದ್ದಕ್ಕೂ ಉಗ್ರರನ್ನ ಹುಡುಕಿ ಹುಡುಕಿ ಕೊಲ್ತಾ ಇದೆ. ಜೊತೆಗೆ ಸ್ಥಳೀಯ ಯುವಕರು ಉಗ್ರ ಸಂಘಟನೆಗೆ ಸೇರೋ ಪ್ರವೃತ್ತಿಯೂ ಗಮನಾರ್ಹವಾಗಿ ಕಡಿಮೆಯಾಗಿದೆ. ಹೀಗಾಗಿ ಪಾಕಿಸ್ತಾನದ ಉಗ್ರರು ಪಾಕಿಸ್ತಾನದಲ್ಲೇ ಕೂತು ಭಾರತದಲ್ಲಿ ಸ್ಲೀಪರ್ ಸೆಲ್ಗಳನ್ನ ಸೃಷ್ಟಿ ಮಾಡ್ತಾ ಇದೆ. ಎಲ್ಲಿ, ಹೇಗೆ, ಯಾವಾಗ ಬಾಂಬ್ ಇಡಬೇಕು ಅನ್ನೋ ಪ್ಲಾನ್ ಮಾಡ್ತಾ ಇದೆ. ಅಷ್ಟೇ ಅಲ್ಲ, 2008ರ ಮುಂಬೈ ಉಗ್ರ ದಾಳಿಯಂತ ಮತ್ತೊಂದು ಭಯಾನಕ ಕೃತ್ಯವೆಸಗೋಕೆ ಸದ್ದಿಲ್ಲದೆ ಸಂಚು ರೂಪಿಸ್ತಾ ಇದೆ. ಅದರ ಭಾಗವಾಗಿಯೇ ಆಗಸ್ಟ್ 15ರಂದು ಅಯೋಧ್ಯೆಯಲ್ಲಿ ಶಂಕಿತ ಉಗ್ರ ಯೂಸುಫ್ ಮೂಲಕ ಕುಕ್ಕರ್ ಬಾಂಬ್ ಸ್ಫೋಟಕ್ಕೆ ಸಂಚು ರೂಪಿಸಿತ್ತು. ಆದರೆ ಅದು ಸಾಧ್ಯವಾಗದೇ ಇದ್ದಿದ್ದಕ್ಕೆ ಆಗಸ್ಟ್ 22ರಂದು ಮತ್ತೆ ಒಂಟಿ ತೋಳದ ದಾಳಿಗೆ ಸಂಚು ರೂಪಿಸಲಾಗಿತ್ತು. ದಿಲ್ಲಿ ಪೊಲೀಸರು ಅಲರ್ಟ್ ಆಗಿದ್ದರಿಂದ ಭೀಕರ ಬಾಂಬ್ ದಾಳಿ ವಿಫಲವಾಗಿದೆ. ಇನ್ನು ಈ ಸಂಚಿಗೆ ಕುಕ್ಕರ್ ಬಾಂಬ್ ಅನ್ನೇ ಯಾಕೆ ಬಳಸೋಕೆ ಮುಂದಾಗಿದ್ರು ಅಂದ್ರೆ, ಬೇರೆ ಬಾಂಬ್ಗಳಿಗೆ ಹೋಲಿಸಿದ್ರೆ ಕುಕ್ಕರ್ ಬಾಂಬ್ನಲ್ಲಿ ಅತಿ ಹೆಚ್ಚು ಸ್ಫೋಟಕವನ್ನ ತುಂಬಬಹುದು, ಆ ಮೂಲಕ ಅತಿ ಹೆಚ್ಚು ಹಾನಿ ಮತ್ತು ರಕ್ತಪಾತವನ್ನ ಸೃಷ್ಟಿಸಬಹುದು ಅನ್ನೋದು ಉಗ್ರರ ಸಂಚಾಗಿತ್ತು ಎನ್ನಲಾಗುತ್ತಿದೆ. ಇತ್ತ ಗಾಲ್ವಾನ್ ಕಣಿವೆ ವಿವಾದದಿಂದಾಗಿ ಭಾರತ ಮತ್ತು ಚೀನಾ ಮಧ್ಯೆ ಮನಸ್ತಾಪ ತಲೆದೋರಿದೆ. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ಚೀನಾ ಭಾರತವನ್ನ ನೇರವಾಗಿ ಎದುರು ಹಾಕಿಕೊಂಡ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮುಖಭಂಗ ಅನುಭವಿಸಬೇಕಾಗುತ್ತೆ. ಹೀಗಾಗಿ ಪಾಕಿಸ್ತಾನಕ್ಕೆ ಮದ್ದುಗುಂಡುಗಳು ಮತ್ತು ಆರ್ಥಿಕ ಸಹಾಯ ಮಾಡಿ ಭಾರತದಲ್ಲಿ ವಿಧ್ವಂಸಕ ಕೃತ್ಯವೆಸಗೋಕೆ ಪರೋಕ್ಷವಾಗಿ ಚೀನಾ ಕುಮ್ಮಕ್ಕು ಕೊಡ್ತಾ ಇದೆ ಅನ್ನೋ ಮಾತುಗಳು ಕೇಳಿಬರುತ್ತಿವೆ. ಅದೇನೇ ಇರಲಿ, ಉಗ್ರರು ಕುಕ್ಕರ್ ಬಾಂಬೆ ತಯಾರು ಮಾಡಲಿ, ಟಿಫನ್ ಬಾಂಬೆ ತಯಾರು ಮಾಡಲಿ, ಭಾರತೀಯ ಗುಪ್ತಚರ ಸಂಸ್ಥೆ ಉಗ್ರರ ಇಂಚಿಂಚು ನಡೆಯ ಮೇಲೆ ಹದ್ದಿನ ಕಣ್ಣಿಟ್ಟಿದೆ. ಹೀಗಾಗಿ ಉಗ್ರರು ಕಮಕ್ಕಿಮಿಕ್ಕನ್ನೋಕೆ ಸಾಧ್ಯವೇ ಆಗ್ತಿಲ್ಲ.
ಇದಾಗಿತ್ತು ಈ ಹೊತ್ತಿನ ಫೋಕಸ್ 18. ನೋಡ್ತಾರಿ news 18 kannada. ಜಾಲ ನಮ್ಮದು, ಬಲ ನಿಮ್ಮದು.